ನಮ್ಮ ಹುಕ್ಕೇರಿ ತಾಲೂಕಿನ ಜನ ಭಾಳ ಪ್ರಬುದ್ಧರು, ಜಾಗೃತರು ಜಾಗೃತರು ಮತ್ತು ಸ್ವಾಭಿಮಾನಿಗಳು ಅನ್ನೋ ವಿಷಯನ ನಾವು ಸಾಕಷ್ಟು ಜನ ಪ್ರಕಾರ ಕಾರ್ಯಕ್ರಮದಾಗಲಿ, ಪ್ರತಿ ಗ್ರಾಮದಲ್ಲಿ ವಿಸಿಟ್ ಮಾಡಿದಾಗ, ಪ್ರಚಾರದಾಗಲಿ ಸಾಕಷ್ಟು ಹೇಳಿದ್ವಿ. ಅದೇ ರೀತಿಯಲ್ಲಿ ನಮ್ಮ ಹುಕ್ಕೇರಿ ತಾಲೂಕಿನ ಮಹಾಜನತೆ ಇವತ್ತಿನ ದಿನ ತಾಲೂಕಿನ ಸ್ವಾಭಿಮಾನವನ್ನು ಎತ್ತಿ ಹಿಡಿದಿದ್ದಾರೆ. ಯಾಕೆಂದ್ರೆ ನೋಡಿದಾರೆ, ನಮ್ಮ ತಾಲೂಕಿನಲ್ಲಿ ನಲವತ್ತು ವರ್ಷಗಳಿಂದ ದಿವಂಗತ ಉಮೇಶಣ್ಣ ಕತ್ತಿ ಆತು ಮತ್ತು ಎ ಪಾಟೀಲ್ ಸಾಹೇಬರು ಏನು ರಾಜಕಾರಣ ಮಾಡಿದ್ರ ಯಾವ ಸಂಘ ಸಂಸ್ಥೆಯಲ್ಲಿ ಆ, ಒಂದು ಕೈ ಹಾಕಿರೋದಿಲ್ಲ. ಸಂಘ ಸಂಸ್ಥೆಯನ್ನ ಕಟ್ಟಿ ಬೆಳೆಸುವಲ್ಲಿ ಅವರ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಯಾಕಂದ್ರೆ ಇಡೀ ದೇಶದಲ್ಲಿ ಒಂದೇ ಒಂದೇ ಸಂಸ್ಥೆ ಇದು, ವಿದ್ಯುತ್ ಸಹಕಾರಿ ಸಂಘ ಸಂಸ್ಥೆ ಇದು ಹುಕ್ಕೇರಿಯಲ್ಲಿ ಮಾತ್ರ ಇದೆ ಇಡೀ ದೇಶದಲ್ಲಿ. ಈ ಒಂದು ಸಂಸ್ಥೆಯನ್ನ ಅಳಿವಿನಂಚಿನಲ್ಲಿ ಇದ್ದಾಗಲೂ ಸಹ ಅದರ ಬೆನ್ನೆಲುಬಾಗಿ ನಿಂತು ಇವತ್ತಿನ ದಿನ ಒಂದು ಆರ್ಥಿಕವಾಗಿ ಬಲಿಷ್ಠವಾಗಿ ಸಂಸ್ಥೆಯನ್ನು ಬೆಳೆಸಿದಂತ ಕೀರ್ತಿ ಯಾರ್ದಿದ್ರ ಅದು ರಮೇಶಣ್ಣ ಮತ್ತು ಉಮೇಶಣ್ಣ ಕತ್ತಿ ಅವ್ರಿಗೆ ಸಲ್ತದೆ.
ನಿಮ್ಮ ಗೆಲುವಿನ ನಿರೀಕ್ಷೆ ಹೇಗಿತ್ತು ಸರ್?
ಸರ್, ಗೆಲುವು ಯಾವಾಗ ನಾವು ಈ ರಮೇಶಣ್ಣ ಕತ್ತಿ ಮತ್ತು ಎ ಪಾಟೀಲ್ ಸಾಹೇಬರು ಒಂದಾಗಿ ತಾಲೂಕಿನ ಸ್ವಾಭಿಮಾನ ಕಾಪಾಡ್ಬೇಕಂತೇಳಿ ಏನು ಯಾವಾಗ ಹೊಂಟ್ ಹೊಂಟ್ ಒಂದಾಗಿ ಹೊಂಟ್ರಲ್ಲ, ಅವತ್ತ ನಾವು ಗೆಲುವ ನಮ್ಮದ ಆಗೈತೆ ಅಂತ ತಿಳ್ಕೊಂದಿನಿ ಸರ್ ನಾವು.
ಈ ಸ್ವಾಭಿಮಾನಿ ಪಕ್ಷ ಪ್ಯಾನೆಲ್ನ ಕ್ಷೇತ್ರದ ಜನರು ಒಂದು ಆ, ಸಮುದಾಯವನ್ನು ಹಿಡ್ಕೊಂಡು ನಿಮ್ಮನ್ನು ಗೆಲ್ಲಿಸಿದಾರೋ ಅಥವಾ ಎಲ್ಲಾ ಧರ್ಮದ ಆ, ಜನರನ್ನು ಹಿಡ್ಕೊಂಡು ನಿಮ್ಮನ್ನು ಗೆಲ್ಲಿಸಿದಾರ ಅಂತ ವಿಚಾರ
ಸರ್, ನಾವು ಇಲ್ಲಿ ನಮ್ಮ ತಾಲೂಕಿನ ಜನ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಯಾಕೆಂದ್ರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಜನರು ಒಂದಾಗಿ ಇವತ್ತಿನ ದಿನ ನಮ್ಮ ತಾಲೂಕಿನ ಆ, ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ರೈತಾಪಿ ವರ್ಗದವರು ಮತ್ತು ಎಲ್ಲ ಜನರು ಒಂದಾಗಿ ಕೆಲಸ ಮಾಡಿದ್ರು.
ಸರ್, ತಮ್ಮ ವಿರೋಧಿ ಮಾಡೋದಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಾವು ನಮ್ಮ ವಿರೋಧಿ ಬಣಕ್ಕೆ ಏನು ಹೇಳ್ಬೇಕಂದ್ರ ನಮ್ಮ ತಾಲೂಕಿನ ಜನ ಯಾವಾಗಲೂ ಸ್ವಾಭಿಮಾನದವರು. ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ನೀವು ಯಾವಾಗೂ ಮಾಡಬಾರ್ದು. ನೀವೇನು ನಮ್ಮ ತಾಲೂಕಿನಲ್ಲಿ ಬರ್ತಕ್ಕಂಥ ನಾಲ್ಕು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿಮ್ಮ ಶಾಸಕರಿದ್ದೀರಿ, ಯಮಕನಮರಡಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ನಾಲ್ಕು ಜಿಲ್ಲಾ ಪಂಚಾಯತಿಯಲ್ಲಿ ನೀವು ಶಾಸಕರಾಗಿದ್ದೀರಿ. ಬೆಳಗಾವಿ ಮೂರು ಮತ್ತು ಬೆಳಗಾವಿ ಹುಕ್ಕೇರಿ, ಯಮಕನಮರಡಿ ಹುಕ್ಕೇರಿ ತಾಲೂಕಿನ ನಾಲ್ಕು ಜಿಲ್ಲಾ ಪಂಚಾಯತಿ. ಹಾಗಾಗಿ ನಮ್ಮ ತಾಲೂಕಿನ ಜನರು ಈ ಒಂದು ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಸಂಸ್ಥೆಯಲ್ಲಿ ಸದಸ್ಯತ್ವ ಹೊಂದಿದ್ದಾರೆ ಮತ್ತು ತಾಲೂಕಿನ ಅಡಿ ತಾಲೂಕಿನ ಗಡಿಭಾಗದ ಒಳಗೆ ಬರ್ತಾರೆ. ಹೀಗಾಗಿ ಯಾವತ್ತೂ ನಮ್ಮ ರೈತರಿಗೆ, ನಮ್ಮ ಕ್ಷೇತ್ ನಮ್ಮ ತಾಲೂಕಿನ ಜನರಿಗೆ ನೀವು ಅನ್ಯಾಯವನ್ನು ಮಾಡಿಕೊಡೋದು, ಅವರ ತಂಟೆಗೆ ಹೋಗ್ಬಾರ್ದು. ನಿಮ್ಮದೇನು ನೀವು ಮಾಡಿದಿರಿ ಮಾಡ್ಕೋರಿ. ಮುಂದಿನ ದಿನಮಾನಗಳಲ್ಲಿ, ಬರುವಂಥ ದಿನಮಾನಗಳಲ್ಲಿ ನಮ್ಮ ನಾಯಕರಾದ ರಮೇಶಣ್ಣ ಕತ್ತಿ ಮತ್ತು ಎ ಪಾಟೀಲ್ ಸಾಹೇಬರ ತಾಲೂಕಿನ ಒಂದು ಏನು ನಿರ್ಣಯ ಕೂತ್ ಮಾಡ್ತಾರ, ಮುಂದಿನ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿತೀವಿ. ಮುಂದೆ ಅವ್ರಿಗೆ ತಕ್ಕ ಉತ್ತರವನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಯಮಕನಮರಡಿ ಕ್ಷೇತ್ರದಲ್ಲಿ ಸಾಕಷ್ಟು ಆ, ಏನಪ್ಪಾ ಅಂತಂದ್ರೆ ಒಂದು ಬಿಗುವಿನ ವಾತಾವರಣ ಅಲ್ಲಿ ಅಲ್ಲಿನ ಶಾಸಕರು ಇರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಇರ್ಬೋದು ಅಥವಾ ಅವರ ಆ, ಬಲಗೈ ಬಂಟ ಯಾರೇ ಇರ್ಬೋದು, ಬಿಳು ಬಿಗಿನ ವಾತಾವರಣ ಹಾಕಿರ್ತಂಥ ವಿಷಯದಲ್ಲಿ ನಿಮಗೆ ಯಾವ ರೀತಿ ಮತಗಳು ಬರ್ತಾವಂತ ಯಾವ ರೀತಿ ವಿಶ್ವಾಸ ಇತ್ತು ನಿಮಗೆ?
ಸರ್, ತಾವು ಈಗಾಗಲೇ ನೋಡಿರ್ಬೋದು.
ತಾವು
ಯಾಕೆಂದ್ರೆ ಯಮಕನಮರಡಿ ಮತಕ್ಷೇತ್ರ ಅದು ಅಂತ ಒಂದು ಮತಕ್ಷೇತ್ರನ ಇದು ಇದ್ದದ್ದು ನನ್ನ ನನ್ನ ಸೌಭಾಗ್ಯ. ಯಾಕೆಂದ್ರೆ ಜನರು ಅಲ್ಲಿ ಯಾವುದೇ ದಬ್ಬಾಳಿಕೆನೂ ಹೆದರಿಲ್ಲ, ಯಾವ ಅಲ್ಲಿ ಸಾಕಷ್ಟೇ ದಬ್ಬಾಳಿಕೆ ಇಲ್ಲಂಗಿಲ್ಲ. ಪೇಗಳ ರಾಜಕಾರಣ, ಆ ಶಾಸಕರಿಗೆ ಏನು ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ, ಮಿನಿಸ್ಟರ್ ಗೊತ್ತೈತಿಲ್ಲ ಗೊತ್ತಿಲ್ಲ. ಪೇಗಳ ದಬ್ಬಾಳಿಕೆ ಮತ್ತು ಅವರ ಹಿಂಬಾಲಕರ ದಬ್ಬಾಳಿಕೆ, ಗ್ರಾಮದಲ್ಲಿ ಇರುವಂಥ ಅವ್ರ ಲೀಡರ್ಸ್ ದಬ್ಬಾಳಿಕೆ, ಭ್ರಷ್ಟಾಚಾರ, ಪೊಲಿಟಿಷಿಯನ್ ಅವ್ರದ್ದು ಏನು ಮುಗಿಲು ಮುಟ್ಟೈತೆ ಅವ್ರದ್ದು ಆ ನಮೂನಿ ದಬ್ಬಾಳಿಕೆ ಐತೆ. ಮತ್ತು ಅತಿಯಾದ ಭ್ರಷ್ಟಾಚಾರ ಎಲ್ಲಿ ಇದ್ರೆ ಅದು ಇಡೀ ರಾಜ್ಯದಲ್ಲಿ ನಮ್ಮ ಯಮಕನಮರಡಿ ಕ್ಷೇತ್ರದಾಗ ಐತಿ. ಅವರ ಮಾದರಿ ಕ್ಷೇತ್ರವನ್ನು ಮಾಡ್ತಾರಂತ ಹೇಳ್ಕೊತ ಹೊಂಟಿದಾರೆ ಕರೆ, ಆ ಭ್ರಷ್ಟಾಚಾರದಾಗ ಮಾದರಿ ಮಾತ್ರ ಮಾಡತ್ತಾರ ಅವ್ರು. ಇದನ್ನ ನಾನು ಹೇಳ್ತೀನಿ. ಆದ್ರ ಆ ಕಡೆ ಅವ್ರ ಲಕ್ಷ್ಯ ಐತಿ ಇಲ್ಲೋ ಗೊತ್ತಿಲ್ಲ. ಆದ್ರ ನಮ್ಮ ಯಮಕನಮರಡಿ ಮತಕ್ಷೇತ್ರದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಅವ್ರು ಶಾಸಕರಿದ್ದಾರೆ. ಎರಡ್ ಸಾವಿರದ ಎಂಟರಾಗ ಅವ್ರ ಮೀಸಲು ಕ್ಷೇತ್ರದಾಗ ಒಂದು ಶಾಸಕರಾಗ್ಯಾರು. ತದನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ನಮ್ಮ ರಮೇಶಣ್ಣ ಕತ್ತಿ ಅವರ ಅದೇ ಒಂದು ಕ್ಷೇತ್ರದಲ್ಲಿ ಏಳು ಸಾವಿರ ಲೀಡನ್ನ ಅದ ಮತಕ್ಷೇತ್ರದಾಗ ತಂದರು. ಹದಿಮೂರಾಗ ನಾವು ಮತ್ತೆ ಶಾಸಕರನ್ನ ಕಳ್ಕೊಂಡ್ವಿ ನಾವು ನಮ್ಮ ಪಾರ್ಟಿಯಿಂದ ನಿಲ್ಲಿಸಿದಾಗ. ಆದ್ರ ಅದ ಹದಿನಾಲ್ಕರಾಗ ರಮೇಶಣ್ಣ ಕತ್ತಿ ಅವ್ರು ಮತ್ತೆ ಪಾರ್ಲಿಮೆಂಟ್ ಎಲೆಕ್ಷನ್ ಕೂತಾಗ ಅವ್ರ ಸೋತರು ಸಹ ಹದಿನೆಂಟುನೂರು ಮತಗಳನ್ನ ನಾವು ಲೀಡ್ ಕೊಟ್ಟಿವಿ ನಮ್ಮ ಕ್ಷೇತ್ರ. ಅದೇ ರೀತಿ ಹದಿನೆಂಟರಲ್ಲಿ ನಾವು ಅಲ್ಪ ಮತದಲ್ಲಿ ನಾವು ನಮ್ಮ ಅಭ್ಯರ್ಥಿಯನ್ನು ಸೋಲಿ ಸೋತು ಸೋಲು ಸೋಲ್ಬೇಕಾಗಿ ಸೋತು. ಆದ್ರೆ ಹತ್ತೊಂಬತ್ತರಲ್ಲಿ ಮತ್ತೆ ಅದೇ ಅದೇ ಕ್ಷೇತ್ರದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ದಲ್ಲಿ ನಾವು ಎರಡು ಸಾವಿರದ ಎಂಟುನೂರು ಮತಗಳನ್ನು ಮುನ್ನಡೆಯನ್ನು ಕೊಟ್ಟಿದ್ದೆವು. ಹೀಗಾಗಿ ಸತತವಾಗಿ ಹಿನ್ನೆಲೆ ಅದರ ನಮ್ಮ ಯಮಕನಮರಡಿ ಕ್ಷೇತ್ರದ ಹಿನ್ನೆಲೆಯನ್ನು ತೆಗೆದು ನೋಡಿದ್ರೆ ಯಾವಾಗೂ ಬಿ ಜೆ ಪಿ ಅಲ್ಲಿ ಲೀಡ್ ಇದ್ದೇ ಇದೆ. ಅದರ ಇಪ್ಪತ್ತ್ಮೂರರಲ್ಲಿ ನಾವು ಬಲಿಪಶು ಆಯ್ತು. ನಮ್ಮ ನಮ್ಮಲ್ಲೇ ಬೆಂಕಿ ಹಚ್ಚಿ ನಮ್ಮ ನಮ್ಮಲ್ಲೇ ಟಿಕೆಟನ್ನು ಮಾಡಿ ಪಾರ್ಟಿ ಒಂದು ನಿರ್ಣಯ ಮಾಡಿರ್ತೈತಿ, ಯಾರಿಗೆ ಟಿಕೆಟ್ ಕೊಡಬೇಕು ಬಿಡಬೇಕು. ನಾನು ನಾಲ್ಕೈದು ಸಲ ಟಿಕೆಟ್ ಕೇಳಿದ ನನಗೆ ಕೊಟ್ಟಿರಲಿಲ್ಲ. ಆದ್ರೆ ಇಪ್ಪತ್ತ್ಮೂರ ನನಗೆ ಪಾರ್ಟಿ ಒಂದು ನಿರ್ದೇಶ ಮಾಡಿ ಕೊಟ್ಟಿತ್ತು. ಆದ್ರೆ ನಮ್ಮ ನಮ್ಮಲ್ಲಿ ಇದನ್ನು ಟಿಕೆಟ್ ಹಚ್ಚಿ ಅವರ ಪಕ್ಷ ಒಡೆಯುವಂಥ ಕೆಲಸವನ್ನು ಮಾಡಿದರು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕ್ಷೇತ್ರದ ಜನ ಎಲ್ಲರೂ ನೋಡ್ತಾ ಇದ್ದಾರೆ. ನಾವು ಯಾರ ಪಕ್ಷದ ಪರವಾಗಿ ಮತ್ತು ಪಕ್ಷಕ್ಕೆ ಗಟ್ಟಿಯಾಗಿ ನಿಂತಾರ ಅವ್ರಿಗೆ ನಮ್ಮ ಕ್ಷೇತ್ರದ ಜನ ಆಶೀರ್ವಾದ ಮಾಡ್ತಾರೆ. ನಾನು ನಮ್ಮ ಪಕ್ಷದ ನಮ್ಮ ವರಿಷ್ಠರ ಮತ್ತು ಈ ನಮ್ಮ ಕ್ಷೇತ್ರದ ಜನರ ಆಶೀರ್ವಾದವನ್ನು ಕಾಯ್ತಾ ಇದ್ದೀನಿ. ಕ್ಷೇತ್ರದಲ್ಲಿ ಅಧಿಕಾರ ಯಾವಾಗ ಬರ್ತೈತೆ ಬಿಡ್ತೈತೆ ಗೊತ್ತಿಲ್ಲ. ನಿರಂತರವಾಗಿ ಜನಸೇವೆ ಮಾಡೋದು, ಜನರ ಜೊತೆ ಇರ್ಬೇಕಂತೇಳಿ ನಾನು ಬಯಕೆ.
ಸರ್, ಸಚಿವರು
ಸರ್, ರಮೇಶ್ ಕತ್ತಿ ಅವರು ರಮೇಶ್ ಕತ್ತಿ ಅವ್ರೀಗ ಯಮಕನಮರಡಿ ಕ್ಷೇತ್ರಕ್ಕೆ ಬರ್ಬೇಕನ್ನೋ ಆಸೆ ವ್ಯಕ್ತಪಡಿಸಿದ್ದಾರೆ, ಇದ್ರ ಬಗ್ಗೆ.
ಹೌದು ಸರ್, ರಮೇಶ್ ಕತ್ತಿ ಸಾಹೇಬರು ಈಗಾಗಲೇ ನಾ ಈಗ ಮೊನ್ನೆ ಹೆಬ್ಬಾಳದಲ್ಲಿ ಕಾರ್ಯಕ್ರಮ ಮಾಡಿದ್ರೆ, ಒಂದು ಇದೇ ಚುನಾವಣೆ ಸಲುವಾಗಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಅತಿ ವಿಜೃಂಭಣೆಯಿಂದ ನಾವು ಸ್ವಾಗತ ಮಾಡ್ಕೊಂಡಿದ್ದೀವಿ. ಸಾಕಷ್ಟು ಜನರು ನಾವು ನಮ್ಮ ನಿರೀಕ್ಷೆ ಮೀರಿ ಜನ ಸೇರಿದ್ದು ತಾವು ನೋಡಿರ್ಬೋದು ಸರ್ ಹೆಬ್ಬಾಳದಲ್ಲಿ.
ಸರ್ ಜಿಲ್ಲೆಯ ಉಸ್ತುವಾರಿ ಸಚಿವರು ಆ, ಹುಕ್ಕೇರಿಯಲ್ಲಿ ಮೊನ್ನೆ ಐಬಿಯಲ್ಲಿ ಕೆಲವೊಂದು ಅನುದಾನಗಳನ್ನು ಬಿಡುಗಡೆ ಮಾಡಿದರು. ಇನ್ನು ಯಮಕನಮರಡಿ ಕ್ಷೇತ್ರದಲ್ಲಿ ಅವರು ಯಾವ ರೀತಿ ಅನುದಾನಗಳನ್ನು ಬಿಡುಗಡೆ ಈಗಾಗಲೇ ಮಾಡಿದಾರ ಅಥವಾ ಇನ್ನೇನಾದ್ರು ಮಾಡ್ಬೇಕಂತೇಳಿ ಅವರ ವಿಚಾರವನ್ನು ಮಂದಿ ಹೇಳಿದಾರ.
ಸರ್, ಈಗ ಸರ್ ನಾ ಈಗ ಹೇಳ್ತೀನಿ, ಅವರು ಶಾಸಕರಿರೋದು ಯಮಕನಮರಡಿ, ಹುಕ್ಕೇರಿ ಶಾಸಕರು ನಿಖಿಲ್ ಕತ್ತಿ ಅವರು ಅದಾರ. ಅವ್ರಿಗೆ ಅವ್ರ ಕ್ಷೇತ್ರಕ್ಕೆ ಏನ್ ಬೇಕು ಅನುದಾನ ತರ್ತಾರ ಅವ್ರು. ಈಗ ಆಲ್ರೆಡಿ ಉಮೇಶ್ ಅಣ್ಣ ಕತ್ತಿ ಅವ್ರು ಈ ಕ್ಷೇತ್ರದಾಗ ಇಡೀ ರಾಜ್ಯದಾಗ ಯಾರು ಕೆಲಸ ಮಾಡಿಲ್ಲ, ಅಟ್ ಕಾ- ನೀರಾವರಿ ಕೆಲಸಗಳು, ಕೆರೆಗಳು. ಇವ್ರು ಒಂದು ಕೆರೆ ಕಟ್ಟಿದ ಉದಾಹರಣೆ ಇರಲಿ, ಇದೇ ತಾಲೂಕದಾಗ ಅದಾರ ಅವರು. ಯಮಕನಮರಡಿ ಮತ ಕ್ಷೇತ್ರದಾಗ ಒಂದು ಕೆರೆ ಕಟ್ಟಿದ್ದು ಗೊತ್ತಿಲ್ಲ. ನೀರಾವರಿ ಯೋಜನೆಗಳು ರಗಡದಾವ. ಕುರ್ನಿ ಆತ್ ನೀರಾವರಿ ಐತಿ, ಮತ್ತ ದಡ್ಡಿ ಆತ್ ನೀರಾವರಿ ಐತಿ. ಅವಾಗ ನೀರಾವರಿ ಅವ್ ಆಲ್ರೆಡಿ ಯಾರು ಮಾಡಿದ ಪುಣ್ಯಾತ್ಮ ಈ ಪಾಟಿ ಸಾವಿರ ಮಾಡಿದಂತ ಕೆಲಸಗಳು ಅವಕ್ಕೆ ನೀರು ಇನ್ನೂ ನೀರು ಬಿಡತ್ತಿಲ್ಲ. ನಮ್ದು ರಚಗಟ್ಟಿ ಆತ್ ನೀರಾವರಿ ಪೂಜೆ ಮಾಡಿ ಹದಿನೈದು ಹದಿನೈದು ವರ್ಷ ಮ್ಯಾಲ ಆತ್. ಆ, ಉಮೇಶ್ ಅಣ್ಣ ಕತ್ತಿ ಮತ್ತು ಕಾರಜೋಳ ಸಾಹೇಬ್ರು ಬಂದು ಗುದ್ಲಿ ಪೂಜೆ ಮಾಡಿದ್ರು. ಅಂತ ಕೆಲಸಗಳು
ಸರ್, ಕುರ್ನಿ ಯಾಕೆ ನೀರಾವರಿ ಯೋಜನೆಗೆ ನೀರ್ ನಡುವೆ ಏನೋ ಬಿಟ್ಟಿದ್ರಿ ಅಂತ ಹೇಳಿ.
ಸರ್ ನೀರು ಅದ ಬಿಡ್ತಾರೆ. ಚುನಾವಣೆ ಯಾವ್ದಾರು ಬಂದಿರ್ತೈತಿ, ಚುನಾವಣೆ ಗಿಮಿಕ್ಕಾಗಿ ಒಂದ್ ದಿವಸ ಎರಡು ದಿವಸ ಬಿಡ್ತಾರೆ. ಅದನ್ನ ನಿರಂತರ ಬಿಡಾಕ ಯಾಕೆ ಏನಾಕೈತಿ? ಪಾಪ ನಮ್ಮ ಕ್ಷೇತ್ರದ ಜನ ಅವ್ರೇನು ಎಲ್ಲಾರು ರೈತರು ಒಬ್ಬರೇ ಇರಂಗಿಲ್ಲ, ಎಲ್ಲಾ ಪಾರ್ಟಿ ಪಕ್ಷಾತೀತವಾಗಿರ್ತಾರೆ, ಎಲ್ಲರಿಗೂ ಅನುಕೂಲ ಐತಿ. ನಾವು ಅವ್ರಿಗೆ ಯಾ ರಗಡ ಸಲ ವಾದ ವಿವಾದಗಳು ಮಾಡಿದ್ವು, ಎಲ್ಲ ಸಾಕಟ್ ಮಾಡಿದ್ವು, ಸ್ಟ್ರೈಕ್ ಮಾಡಿದ್ವು, ಎಲ್ಲ ಮಾಡಿದ್ವು. ಕರೆ ಅವರ ಅದ್ರ ಬಗ್ಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ನೀರಾವರಿ ಕೆಲಸ ಬಗ್ಗೆ ಕಾಳಜಿ ಇಲ್ಲ. ನೀವು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಏನ್ ಕೆಲಸ ಮಾಡೋದು ನಮ್ಮ ಕ್ಷೇತ್ರ ರಗಡ ಸಾಕ ಕೆಲಸ ಅದಾವ, ಅಲ್ಲಿ ಮಾಡಲಿಲ್ಲ. ನಮ್ಗೆ ಈಗ ಹುಕ್ಕೇರಿ ಮತ್ತು ಕ್ಷೇತ್ರದಾಗ ಮಾಡಕ್ಕೆ ಇವ್ರು ಅದಾರ, ಇವ್ರು ಶಾಸಕರ, ಇವ್ರು ಇಲ್ಲಿ ಅಂತಂದ್ ಮಾಡೋರು. ತಮ್ಮ ಕ್ಷೇತ್ರದಾಗ ರಗಡ ಹದಿಗೆಟ್ಟು ಹೈದರಾಬಾದ್ ಆಗೈತಿ, ಅದನ್ನು ಸರಿ ಮಾಡದ. ಇನ್ನು ಇಲ್ಲಿ ಹುಕ್ಕೇರಿ ಬಂದು ಏನ್ ಸರಿ ಮಾಡೋರು?
ಜೊಲ್ಲೆ ಅವರ ಹುಕ್ಕೇರಿ ಜನ ಬೀದಿಗೆ ಬರಬಾರ್ದು ಅನ್ನೋ ರೀಸನ್ ನಾವು ಬಂದೀವಿ ಅಂತ ಒಂದು ಮಾತು ಹೇಳಿದ್ರು. ಬಟ್ ಇವಾಗ ಏನೋ ಏನಾಗಿ ಸೋಲು ಉಂಟು ಎಲ್ಲರೂ.
ಸರ, ಇವತ್ತಿನ ದಿನ ನಮ್ಮ ತಾಲೂಕಿನ ಜನ ಆ, ಯಾರಿಗೆ ಉತ್ತರ ಕೊಡಬೇಕು ಅದನ್ನ ಈ ಮತದಾನ ಮುಖಾಂತರ ಉತ್ತರ ಕೊಟ್ಟ್ಯಾರ.
Thank you, thank you sir.
Okay, ನಮಸ್ತೆ ಸರ್.